ನಮಸ್ಕಾರ, R P I info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಏನು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ G P S T R ಮತ್ತು ಎಚ್ ಎಸ್ ಟಿ ಆರ್ ಮತ್ತು ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಒಂದು ಸಿ ಆ್ಯಂಡ್ ಆರ್ ರೂಲನ್ನು ಬದಲಾವಣೆ ಮಾಡಿದ್ದಾರೆ. ಅದರಲ್ಲಿ ಭಾಳಷ್ಟು ಬದಲಾವಣೆಗಳಂದರೆ ಪರ್ಸೆಂಟೇಜನ್ನು ಪ ಪದವೀಧರದಾಗಿರ್ಬೋದು, ಬಿ ಎಡ್ದಾಗಿರ್ಬೋದು, ಟಿ ಇ ಟಿದಾಗಿರ್ಬೋದು, ಸಿ ಇ ಟಿದಾಗಿರ್ಬೋದು ವೇರಿಯೇಷನ್ ಆಗಿದೆ. ಅದರಲ್ಲಿ ವಿಶೇಷವಾಗಿ ಬಿ ಎಡ್ಗೆ ಸಂಬಂಧಪಟ್ಟಂಗೆ ಎರಡು ಪರ್ಸೆಂಟನ್ನು ಮಾಡಿದ್ದಾರೆ. ಆ, ಇದು ಯಾವ ಬೇಸ್ ಮೇಲೆ ಮಾಡಿದರು ಅನ್ನುವಂಥದ್ದೇ ಒಂದು ಪ್ರಶ್ನೆಯಾಗಿದೆ. ಯಾಕಂತಂದರೆ ಸಡನ್ಲಿ ಆಗಿ ನೀವು ಎರಡು ಪರ್ಸೆಂಟಿಗೆ ಇಳಿಸ್ಲಿಕ್ಕೆ ಆ, ಬರೀ ಪ್ರತಿಭಟನೆ ಮಾಡಿದ್ದು ಪ್ರತಿಭಟನಾಕಾರರ ಮಾತನ್ನು ಕೇಳಿ ಮಾಡಿದ್ದಾರಾ ಅನ್ನೋದು ಸಹಿತ ಬರುತ್ತೆ. ಹೀಗಾಗಿ ಕೆಲವೊಂದಿಷ್ಟು ಬಿ ಎಡ್ ಕಾಲೇಜು ಮತ್ತು ವಿಶ್ವವಿದ್ಯಾಲಯಗಳು ಏನು ಮಾಡಿದವು ಅಂತಂದರೆ ಬಿ ಎಡ್ಗೆ ಎರಡು ಪರ್ಸೆಂಟನ್ನು ಏನು ನೀವು ಮಾಡಿದರೆ ಅದಕ್ಕೆ ಆಕ್ಷೇಪಣೆಯನ್ನು ಸಲ್ಲಿಸಿದ್ದಾರೆ. ಮತ್ತು ಇನ್ನೊಂದು ಏನು ಅಂತಂದರೆ B.Com ಪದವೀಧರರು ಭಾಳಷ್ಟು ಆಶೆಯಿಂದಿದ್ದರು, ಆ, ತಮ್ಮನ್ನು ಸಹಿತ ಏನು G P S T R ಮತ್ತು ಎಚ್ ಎಸ್ ಟಿ ಆರ್ ನೇಮಕಾತಿಗೆ ಅವಕಾಶ ಕೊಡ್ತಾರಂತೇಳಿ. ಆದರೆ ಸಿ ಆ್ಯಂಡ್ ಆರ್ ನಿಯಮದ ಏನು ತಿದ್ದುಪಡಿ ನಿಯಮ ನಿಯಮದಲ್ಲಿ ಜಸ್ಟ್ ಪರ್ಸೆಂಟೇಜನ್ನು ಮಾತ್ರ ಹೆಚ್ಚು ಕಡಿಮೆ ಮಾಡಿದ್ದಾರೆ ಹೊರತು ಇಲ್ಲಿ ಬಿ ಎ ಕಾಮ್ ಪದವೀಧರ ಕುರಿತು ಏನೂ ಹೇಳಿಲ್ಲ. ಹೀಗಿತ್ತಂದರೆ ಏನು ಶಿಕ್ಷಕರ ನೇಮಕಾತಿ ಮುಂದೆ ಅತಂತ್ರ ಆಗುತ್ತಾ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಹೀಗಾಗಿ ಈ ವಿಡಿಯೋದಲ್ಲಿ ಈ ಮೂರನ್ನು ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೂ ಜಾಯ್ನ್ ಆಗ್ಬೋದು. ಆದ್ಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಬಿ ಎಡ್ಗೆ ಎರಡು ಪರ್ಸೆಂಟ್ ಮಾಡಿದ್ದಾರೆ. ಇದನ್ನು ಭಾಳಷ್ಟು ಬಿ ಎಡ್ ಕಾಲೇಜುಗಳು ಮತ್ತು ವಿಶ್ವವಿದ್ಯಾಲಯಗಳು ಆಕ್ಷೇಪಣೆಯನ್ನು ಸಲ್ಲಿಸಿದ್ದಾರೆ. ಆ, ಕಾರಣವನ್ನು ಕೊಡ್ತಾ ಬರ್ತಾರೆ. ಯಾವ ಕಾರಣದಿಂದಾಗಿ ನೀವು ಎರಡು ಪರ್ಸೆಂಟ್ ಮಾಡಿದ್ರಿ, ಯಾಕೆ ಎರಡು ಪರ್ಸೆಂಟ್ ಮಾಡಬಾರ್ದು, ಹೆಚ್ಚು ಮಾಡಬೇಕು ಅಂತ ಕಾರಣ ಕೊಡೋದು. ನಾನು ಜಸ್ಟ್ ಒಂದು ಉದಾಹರಣೆಯನ್ನು ನಿಮಗೆ ಕೊಡ್ತಾ ಬರ್ತಂತೆ. ಇದು ವಿಶ್ವವಿದ್ಯಾಲಯ ಯಾವುದು, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಶಿಕ್ಷಣ ವಿಭಾಗ ಏನು ಎಜುಕೇಷನ್ ಡಿಪಾರ್ಟ್ಮೆಂಟ್ ಇದೆ ವಿಶ್ವವಿದ್ಯಾಲಯದ್ದು, ಅದು ಸರ್ಕಾರಕ್ಕೆ ಪತ್ರ ಬರುತ್ತೆ. ಏನು ಅಂತಂದರೆ ನೀವು ಏನು ಎರಡು ಪರ್ಸೆಂಟೇಜ್ ಮಾಡಿದ್ರಲ್ಲ, ಇದರಿಂದ ಏನೆಲ್ಲ ಸಮಸ್ಯೆಗಳಾಗ್ತಾವು ಮತ್ತು ನೀವೇನು ಬಿ ಎಡ್ ಡಿಗ್ರಿಯನ್ನು ಏನಂತ ತಿಳ್ಕೊಂಡಿದ್ದೀರಿ ಅನ್ನುವಂಥ ಒಂದು ಪ್ರಶ್ನೆನ ಹಾಕ್ಕೊಂಡು ಇವರು ರೀಸನನ್ನು ಕೊಡ್ತಾ ಬರ್ತಾರೆ. ನೋಡ್ರಿ, ಆ, ಇಲ್ಲಿದೆ ನೋಡ್ರಿ. ಮೊದಲೇದೇನು ಅಂತಂದರೆ ನೋಡಿ, ಬಿ ಎಡ್ ಏನು ಡಿಗ್ರಿ ಅನ್ನೋದೇನಿದೆ, ಆ, ಇ- ಇದನ್ನು ಇದನ್ನು ಏನು ಅಂತಂದರೆ ಪ್ರೊಫೆಷ್ನಲ್ ಕೋರ್ಸ್ ಇದು ಇದು ಡಿಗ್ರಿ ಅಲ್ಲ, ಪ್ರೊಫೆಷ್ನಲ್ ಕೋರ್ಸು. ಮತ್ತು ನೀವು ಎರಡು ಪರ್ಸೆಂಟನ್ನು ಸೆಟ್ ಮಾಡಿದರೆ ಅದು ಏನಿದೆ national education policy, new education policy ಇದೆ, ಅದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ನಾಲ್ಕು ವರ್ಷದ ಡಿಗ್ರಿ ಇದೆ, ಒಂದು ವರ್ಷದ ಡಿಗ್ರಿ ಇದೆ, ಟೂ ಇಯರ್ ಡಿಗ್ರಿ ಇದೆ. ಈ ರೀತಿಯಾಗಿ ನ್ಯಾಷನಲ್ ಎಜುಕೇಷನ್ ಪಾಲಿಸಿನೇ ಬಿ ಎಡ್ಗೆ ಹೆಚ್ಚು ಒತ್ತು ಕೊಡುವಾಗ ನೀವು ಎರಡು ಪರ್ಸೆಂಟನ್ನು ಯಾವ ರೀತಿಯಾಗಿ ಕಡಿಮೆ ಮಾಡಿದ್ರಿ ಅನ್ನುವಂಥ ಒಂದು ಆ, ಇದು ಬರುತ್ತೆ. ಅದಕ್ಕೆ ಅವರು ಹೇಳ್ತಾರೆ message that the professional training course ಏನಿದೆ ಅಲ್ಲ, ಅದು ಆ, ಸರಿಯ ಸರಿಯಾದಂಥ ಮೆಸೇಜ್ ಸಮಾಜಕ್ಕೆ ಹೋಗೋದಿಲ್ಲ, ಇನ್ನು ಬಿ ಎಡ್ಗೆ ಇರ್ರೆಸ್ಪೆಕ್ಟ್ ರೀ ಇರ್ರೆಸ್ಪೆಕ್ಟಿವ್ ಆಗಿ ಹೋಗುತ್ತೆ. ಹೀಗಾಗಿ ನೀವು ಒಂದು ಎರಡು ಪರ್ಸೆಂಟನ್ನು ತೆಗಿಬೇಕು ಅಂತೇಳಿ. ನೆಕ್ಸ್ಟ್ ಎರಡನೇದು ನಂತರ ಇದೇನಿದೆ, ಇದು ಟೀಚರ್ ಟ್ರೈನಿಂಗ್ ಎಸೆನ್ಷಿಯಲ್ ಫಾರ್ ಇದು ಚ ಸೈಕಾಲಜಿ ಆಗಿರೋದು, ಪೆಡಗೋಗಿಕಲ್ ಕ್ಲಾಸ್ ರೂಮ್ ಮ್ಯಾನೇಜ್ಮೆಂಟು, ಇವಕ್ಕೆಲ್ಲ ಇಂಪಾರ್ಟೆನ್ಸ್ ಇದೆ. ಹೀಗಾಗಿ ನೀವು ಶಿಕ್ಷಕರಾದಂಥವ್ರು ನಾಳೆ G P S T R ಮತ್ತು ಎಸ್ ಟಿ ಆರ್ ಟೀಚರ್ ಆದಂಥವ್ರು ಡಿಗ್ರಿ ವಿಷಯ ವಸ್ತುವನ್ನು ಹೇಳೋದಲ್ಲ, ಅಲ್ಲೇ ಟೀಚಿಂಗ್ ಸ್ಕಿಲ್ಸ್ಗಳು ಇರ್ತದೆ, ಪೆಡಗಾಗಿಕಲ್ ಸ್ಕಿಲ್ಸ್ ಇರ್ತದೆ, ಕ್ಲಾಸ್ ರೂಮ್ ಮ್ಯಾನೇಜ್ಮೆಂಟ್ ಅಂತ ಇರ್ತದೆ, ಚೈಲ್ಡ್ ಸೈಕಾಲಜಿ ಅನ್ನೋದು ಇರ್ತದೆ. ಹೆಚ್ಚನ್ನು ಬಿ ಎಡ್ನಲ್ಲಿ ಪಡೆದಂಥ ಅನುಭವಗಳನ್ನೇ ಅವರು ಇನ್ ಫ್ಯೂಚರ್ ಶಿಕ್ಷಕರಾದಾಗ ಬಳಸ್ಕೊಳ್ತಾರೆ. ಹೀಗಾಗಿ ನೀವು ಅದು ಮಾಡಿದ್ದು ತಪ್ಪು, ಅದು ಎರಡು ಪರ್ಸೆಂಟ್ ಮಾಡಿದ್ದು ತಪ್ಪು ಅಂತೇಳಿ ಇದು ಕೆಲವೊಂದಿಷ್ಟು ರೀಸನ್ ಕೊಡ್ತಾರೆ. ಇನ್ನು ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ ಏನಾಗುತ್ತೆ, ಈ ರೀತಿಯಾಗಿ ನೀವು ಎರಡು ಪರ್ಸೆಂಟ್ ಮಾಡಿದರೆ student may not attend the classes or college regularly ಅಂತ ಬರುತ್ತೆ. ಅಂದರೆ ನೀವು ಎರಡು ಪರ್ಸೆಂಟ್ ಮಾಡೋದ್ರಿಂದ ವಿದ್ಯಾರ್ಥಿಗಳಲ್ಲಿ B.Ed ಕೋರ್ಸ್ ಬಗ್ಗೆ ನೆಗ್ಲಿಜೆನ್ಸಿ ಆಗುತ್ತೆ. ಶಿಕ್ಷಕರಾಗಬೇಕಾದಂಥ ಕೋರ್ಸ್ನಲ್ಲಿ ಶಿಕ್ಷಕರಾಗುವಂಥವರೇ ನೆಗ್ಲಿಜೆನ್ಸಿ ಮಾಡಿಕೊಂಡ್ರೆ ಮುಂದೆ ಶಿಕ್ಷಣದ ವ್ಯವಸ್ಥೆ ಏನಾಗುತ್ತೆ, ಶಿಕ್ಷಣದ ಶಿಕ್ಷಕರ ಪರಿಸ್ಥಿತಿ ಏನಾಗುತ್ತೆ ಅನ್ನುವಂಥ ಪ್ರಶ್ನೆ ಇರ್ತಾರೆ. ಹೀಗಾಗಿ ನೀವು ಈ ರೀತಿ ಕಡಿಮೆ ಮಾಡಿದರೆ ಯಾರೂ ಕೋರ್ಸಿಗೆ ರೆಗ್ಯುಲರ್ ಆಗಿ ಅಟೆಂಡ್ ಆಗುವುದಿಲ್ಲ ಅನ್ನುವಂಥದ್ದು ಬರುತ್ತೆ. ಓಕೆ, ಈ ರೀತಿಯಾಗಿ ನೀವೇನು ಮಾಡಬೇಕು, ಕ ಈ ಟ್ರೈನಿಂಗನ್ನು ಒಂದು ಎಕ್ಸಲೆನ್ಸ್ ಇಂದ ಟ್ರೈನಿಂಗಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಇರಬೇಕು ಅಂತಂದರೆ ಟೂ ಪರ್ಸೆಂಟನ್ನು ಬಿಡಬೇಕು. ಆಲ್ಮೋಸ್ಟ್ ಮಿನಿಮಮ್ ಆದರೂ ಒಂದು ಫೈವ್ ಫೈವ್ ಪ್ಲಸ್ ಫೈವ್ ಆದರೂ ಮಾಡ್ಬೋದಿತ್ತು. ಓಕೆ, ಅಥವಾ ಇದಕ್ಕೆ ಬಿ ಎಡ್ಗೆ ಒಂದು ಏಯ್ಟ್ ಪರ್ಸೆಂಟ್ ಕೊಟ್ಟು ಡಿಗ್ರಿಗೆ ಎರಡು ಪರ್ಸೆಂಟ್ ಕೊಡಬೇಕಾಗಿತ್ತು. ಓಕೆ, ಈ ರೀತಿಯಾದಂಥ ಒಂದು ಅಬ್ಜೆಕ್ಷನನ್ನು ಇವರು ಹಾಕಿದ್ದಾರೆ. ಈಗ ನೀನು final C and R rule ಬಿಡ್ತಾರೋ ಆವಾಗ ಏನು ಮಾಡ್ತಾರೆ ಅನ್ನೋದನ್ನು ನಾವು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಇದಕ್ಕೆ ಟೂ ಪರ್ಸೆಂಟಿಗೆ ಬರೀ ವಿದ್ಯಾರ್ಥಿಗಳಿಂದ ಅಂತಲ್ಲ, B.Ed ಕಾಲೇಜ್ಗಳಿಂದ ಮತ್ತು ಬೇರೆ ಬೇರೆ ವಿಶ್ವವಿದ್ಯಾಲಯಗಳ ಡಿಪಾರ್ಟ್ಮೆಂಟ್ಗಳಿಂದ ಅಬ್ಜೆಕ್ಷನನ್ನು ಸಲ್ಲಿಸಿದ್ದಾರೆ. ಅದನ್ನು ನಾವು ಫೈನಲ್ ಆಗಿ ನೋಡ್ಬೋದು. ಅದು ಇನ್ನು ಎರಡನೇದು ಏನು ಅಂತಂದರೆ, B.Com ಪದವೀಧರರು ಭಾಳಷ್ಟು ಆಶೆಯಿಂದಿದ್ದರು. ಈ ವರ್ಷನಾದರೂ ಭಾಳಷ್ಟು ಜನ ಸ್ಟ್ರೈಕು ಮಾಡಿದರು, ನಮಗೆ ಅವಕಾಶ ಸಿಗುತ್ತೆ ಅಂತೇಳಿ. ಆದರೆ ಸಿ ಆ್ಯಂಡ್ ಆರ್ ರೂಲಲ್ಲಿ ಬದಲಾವಣೆ ಮಾಡಲಿಲ್ಲ. ಆದರೆ ಹಿಂದೆ ಒಂದು ನಾನು ನಾನು ನನ್ನ ವಿಡಿಯೋದಲ್ಲಿ ಹೇಳಿದ್ದೆ, ಹೈಕೋರ್ಟ್ ಏನು ಬೆಂಚ್ ಏನಿತ್ತು, ಧಾರವಾಡ ಬೆಂಚ್ ಇತ್ತು, ರಾಜ್ಯ ತಿದ್ದುಪಡಿಗೆ ಕೋರ್ಟ್ಗೆ ಸೂಚನೆ ಕೋರ್ಟ್ ಸೂಚನೆ ಕೊಟ್ಟಿತ್ತು. ನೀವೇನು ಮಾಡಬೇಕು, ಇವರು ಜೆ ಎಚ್ ಟಿ ಬೆಳವಣಿಗೆ ಎಂಬುವರು ಏನು ಮಾಡಿದರು, ಬಿ ಕಾಮ್ದವರು ನಮಗೆ ಅವಕಾಶ ಕೊಡ್ರಿ ಅಂದಾಗ ಹೈಕೋರ್ಟ್ನವ್ರು ಏನು ಮಾಡಿದರು ಅಂತಂದರೆ, ನೀವು ಅವರಿಗೆ ತಿದ್ದುಪಡಿಯನ್ನು ಮಾಡಿಕೊಂಡು ರಾಜ್ಯಪತ್ರ ತಿದ್ದುಪಡಿ ಮಾಡಿಕೊಂಡು ಬಿ ಕಾಮ್ದವ್ರಿಗೆ ಅವಕಾಶವನ್ನು ಕೊಡಬೇಕು ಅಂತೇಳಿ ಕೊಟ್ಟಿತ್ತು. ಆದರೆ ಸಿ ಆ್ಯಂಡ್ ಆರ್ ರೂಲಲ್ಲಿ ಇನ್ನೂ ಫೈನಲ್ ಆಗದೇ ಇರೋದ್ರಿಂದ ಇನ್ನು final list C and R ರೂಲಲ್ಲಿ ಏನಾದರೂ ಕ್ವಾಲಿಫಿಕೇಷನ್ ಬಿಡ್ತಾರೋ ಅನ್ನೋದನ್ನು ಸಹಿತ ನೋಡಬೇಕಾಗುತ್ತೆ. ಒಟ್ಟಾರೆಯಾಗಿ ಹೈಕೋರ್ಟ್ನ ಒಂದು ತಿದ್ದುಪಡಿ, ಹೈಕೋರ್ಟಿನ ರಾಜ್ಯಪತ್ರಕ್ಕೆ ತಿದ್ದುಪಡಿ ಮಾಡಿ ಅಂತ ಸೂಚನೆ ಕೊಟ್ಟರೂ ಸಹಿತ ಈ ಒಂದು ಗೆಜೆಟಲ್ಲಿ ತಿದ್ದುಪಡಿ ಮಾಡಿಲ್ಲ ಅಂತಂದರೆ ಮುಂದೆ ಶಿಕ್ಷಕರ ನೇಮಕಾತಿನೂ ಸಹಿತ ಅತಂತ್ರ ಆಗುವಂಥ ಚಾನ್ಸ್ ಇದೆ. ಯಾಕಂದರೆ ಮತ್ತೆ ಸ್ಟೇ ಹೋಗುವಂಥ ಚಾನ್ಸ್ ಇದೆ. ಹೀಗಾಗಿ ಹೈಕೋರ್ಟ್ ಅವಕಾಶ ಕೊಟ್ಟಿದೆ, ಅದನ್ನು ಸಿ ಆ್ಯಂಡ್ ಆರ್ ರೂಲಲ್ಲಿ ಮೋಸ್ಟ್ಲಿ ಇನ್ನೂ ಫೈನಲ್ ಆಗಿಲ್ಲ, ಫೈನಲ್ ಆದಮೇಲೆ ಬರುತ್ತೆ. ಓಕೆ, ಒಟ್ಟಾರೆಯಾಗಿ B.Ed ಎರಡು ಪರ್ಸೆಂಟಿಗೂ ಆಕ್ಷೇಪಣೆ, B.Com ಪದವೀಧರರಿಂದ ಆಕ್ಷೇಪ ಇದೆ. ಇವೆಲ್ಲವನ್ನು ನೋಡ್ತಾ ಬರೋದಾಗಿತ್ತು ಅಂದರೆ ಶಿಕ್ಷಕರ ನೇಮಕಾತಿ ಏನಿದೆ ಇನ್ನೂ ವಿಳಂಬ ಆಗುವಂಥ ಒಂದು ಚಾನ್ಸಸ್ ಇದೆ. Okay, thank you.